ಮನೆಯಲ್ಲೇ ಗರಿ ಗರಿಯಾಗಿರುವಂಥದ್ದು ಏನಾದರೂ ತಿನ್ನಬೇಕು ಅಂತ ಅನ್ಸಿದ್ರೆ ಈ ರೀತಿ ಒಂದ್ಸಲ ಟ್ರೈ ಮಾಡಿ, ಸಖತ್ತಾಗಿರುತ್ತೆ, ಗರಿ ಗರಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ಒಂದು ಬಟ್ಲಾಗುವಷ್ಟು ಕಾರ್ನ್ಫ್ಲೋರ್ನ ತಗೊಂಡಿದ್ದೀನಿ. ಒಂದು ಬಟ್ಲು ಅಂದರೆ ಒಂದು 200 ಗ್ರಾಮ್ ಇರುತ್ತೆ. ಅದೇ ಬಟ್ಲಲ್ಲಿ ಅರ್ಧ ಬಟ್ಲಾಗುವಷ್ಟು ಮೊಸರು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಗೇನೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಖಾರಕ್ಕೋಸ್ಕರ 1 ಟೇಬಲ್ ಸ್ಪೂನು ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕೊಳ್ಳಿ. ಹಾಗೇನೆ ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಸಣ್ಣದಾಗೆ ಕೈಯಲ್ಲೇ ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಇವಾಗ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಕಾರ್ನ್ಫ್ಲವರು ಸ್ವಲ್ಪ ಆಗಾಗ ಗಟ್ಗಟ್ಟಿ ಕುತ್ಕೊಳುತ್ತೆ. ನಾವು ನೀಟಾಗಿ ನೋಡ್ಕೊಂಡು ನೀರು ಹಾಕೊಂಡು ಕಲಸ್ಕೋಬೇಕಾಗುತ್ತೆ. ಸ್ಪೂನಲ್ಲಿ ನೀಟಾಗಿ ಕಲಸ್ಕೊಳ್ಳೋದಕ್ಕಾಗೋದಿಲ್ಲ, ಅದಕ್ಕೆ ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲಸ್ಕೋತಾ ಹೋಗಿ. ಈ ರೆಸಿಪಿ ನಾವು ಕುರ್ಕುರೆ ತಿಂತೀವಲ್ಲ ಬಿಂಗೋ, ಆ ರೀತಿ ಟೇಸ್ಟ್ ಬರುತ್ತೆ, ತುಂಬಾ ರುಚಿಯಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ಸ್ವಲ್ಪ ಹೆಲ್ತಿಯಾಗಿ ಕೊಡಬೇಕಾಗಿರೋದು ಅಮ್ಮಂದ್ರ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಈ ಹೊರಗಡೆಯಿಂದ ತರೋ ಕುರ್ಕುರೆ ಕೊಡೋ ಬದಲು ಈ ರೀತಿ ಮನೆಯಲ್ಲೇ ಮಾಡಿಕೊಡಿ, ತುಂಬ ಈಸಿಯಾಗೂ ಇರುತ್ತೆ. ಕಾರ್ನ್ಫ್ಲೋರ್ ಒಂದಿದೆ ಸಾಕು ಈ ರೆಸಿಪಿ ಮಾಡೋದಕ್ಕೆ. ಇದೇ ರೀತಿ ಅಕ್ಕಿ ಹಿಟ್ಟಲ್ಲೂ ಸಹ ನೀವು ಮಾಡ್ಕೋಬೋದು, ಇದೇ ಥರ ಬರುತ್ತೆ, ಅದೇ ಬೇರೆ ಟೇಸ್ಟ್ ಬರುತ್ತೆ, ಅಕ್ಕಿ ಟೇಸ್ಟ್ ಬರುತ್ತೆ ಅದು. ನೋಡಿ, ನಾನು ಈ ಕನ್ಸಿಸ್ಟೆನ್ಸಿಲಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಬ್ಯಾಟರ್ ಒಳಗೆ. ಒಂದು 5 ನಿಮಿಷ 10 ನಿಮಿಷ ಮುಚ್ಚಿ ಇಟ್ಬಿಟ್ರೆ ಗಟ್ಟಿಗಾಗುತ್ತೆ. ನಾನು ಮುಚ್ಚಿಬಿಟ್ಟು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿ ಆಗಿರುತ್ತೆ ಅಂತ. ನಿಮಗೆ ಟೈಮ್ ಇದ್ರೆ ಸ್ವಲ್ಪ ಒಂದು ಕಾಲು ಗಂಟೆ ಅರ್ಧ ಗಂಟೆನಾದ್ರೂ ಬಿಡ್ಬೋದು. ನನಗೆ ಟೈಮ್ ಇಲ್ಲ, ಒಂದು 5 ನಿಮಿಷ 10 ನಿಮಿಷ ಬಿಟ್ಬಿಟ್ಟು ನಾನು ಹಾಕ್ತಾ ಇದ್ದೀನಿ. ಇವಾಗ ಎಣ್ಣೆಯಲ್ಲಿ ಹೆಂಗ್ ತೇಲಿಸ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಒಂದು 200 ಗ್ರಾಮ್ ಆಗುವಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಅದು ಕಾದಿದ್ದಾದ್ಮೇಲೆ ಸ್ವಲ್ಪ ಸಣ್ಣ ಸಣ್ಣದಾಗೆ ಒಂದೇ ಒಂದು ಬಿಡ್ತೀನಿ ನೋಡಿ. ಈ ರೀತಿ ಗುಳ್ಳೆಗಳ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಫುಲ್ಲು ಹಾಕೊಂಬಿಡೋಣ. ಬಾಣಲಿ ತುಂಬ ಈ ರೀತಿ ನೋಡಿ, ಈ ರೀತಿ ಹಾಕೋಬೇಕಾಗತ್ತೆ. ಅದು ಒಂದು ಸ್ವಲ್ಪ ಶಾವಿಗೆ ಥರ ಬಂದಂಗೆ ಆಗುತ್ತೆ. ಈ ರೀತಿ ಒಂದು ಸ್ವಲ್ಪ ನಾವು ಕೈಗೆ ಎಣ್ಣೆ ಅಥವಾ ನೀರನ್ನ ಹಾಕೋಬಿಟ್ಟು ಈ ರೀತಿ ಬಿಟ್ಕೊಂಡ್ರೆ ಅದು ಬೆಂದ್ಮೇಲೆ ಅದಾಗದೇ ಮೇಲೆ ಎಣ್ಣೆ ಮೇಲೆ ಬಂದು ಕುತ್ಕೊಳುತ್ತೆ. ನೀವೇನಾದರೂ ಹಿಟ್ಟು ಸ್ವಲ್ಪ ಚೆನ್ನಾಗಿ ಕಲಸಿಲ್ಲ ಅಂತ ಆದರೆ, ಅದು ಸ್ವಲ್ಪ ತೆಳ್ಳಗಿದ್ರೆ ಅಥವಾ ಗಟ್ಟಿ ಇದ್ರೆ ಏನು ಪರವಾಗಿಲ್ಲ, ಸ್ವಲ್ಪ ತೆಳ್ಳಗಾಗ್ಬಿಟ್ರೆ ಬಾಣಲಿಲಿ ಒತ್ತುತ್ತೆ, ಬಾಣಲಿಲಿ ಹೋಗಿ ಕುತ್ಕೊಂಡ್ಬಿಡುತ್ತೆ. ಅವಾಗ ನಾವು ಎಬ್ಬಬೇಕಾಗುತ್ತೆ ಅದನ್ನು. ಹಾಗೂ ಏನು ಪ್ರಾಬ್ಲಮ್ ಇರೋದಿಲ್ಲ, ಚೆನ್ನಾಗೇ ಬೆಂದಿರುತ್ತೆ. ಅದೇ ಸ್ವಲ್ಪ ಒತ್ಕೊಂಡಿರುತ್ತೆ, ನಾವು ಅದನ್ನು ಬಿಡಿಸ್ಕೋಬೇಕಾಗುತ್ತೆ ಅಷ್ಟೇ. ನಾವು ಆ್ಯಕ್ಚುಲಿ ಬೋಂಡ ಮಾಡ್ತೀವಲ್ಲ, ಅದೇ ರೀತಿ ಇದನ್ನು ಸಹ ತೇಲಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ತೇಲಿಸ್ಕೊಳ್ಳಿ. ಅದು ಗರಿ ಗರಿ ಆಗಬೇಕು. ಒಂದು 5 ನಿಮಿಷದಲ್ಲಿ ಇದು ಬೆಂದೋಗಿರುತ್ತೆ. ನೋಡಿ, ಆಲ್ರೆಡಿ 90% ಬೆಂದೋಗಿದೆ.
ಇನ್ನು ಬ್ಯಾಕ್ ಸೈಡ್ ಸ್ವಲ್ಪ ಬೇಯಿಸ್ಬಿಟ್ರೆ ಗರಿ ಗರಿ ಆಗಿರುವಂಥ ಕಾರ್ನ್ಫ್ಲೋರ್ ರೆಸಿಪಿ ರೆಡಿನೇ ಆಗೋಗುತ್ತೆ. ತುಂಬ ರುಚಿಯಾಗಿ ಬರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಇದು ಮಕ್ಕಳು ಟಿಫನ್ ಬಾಕ್ಸಿಗೆ, ಸ್ನ್ಯಾಕ್ಸಿಗೆ, ಊಟಕ್ಕೆ ಸೈಡ್ಸ್ ಆಗೆಲ್ಲ ಯೂಸ್ ಮಾಡ್ಕೋಬೋದು. ತುಂಬ ರುಚಿಯಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you.